ಸ್ವಾಗತ ಕೋಯನಾ ಡ್ಯಾಂನಿಂದ ಕೃಷ್ಣ ನದಿಗೆ ಎರಡು ಟಿಎಂಸಿ ನೀರು ಹರಿಸುವಂತೆ ಮಾರ್ಚ್ ತಿಂಗಳಲ್ಲಿ ಮಹಾರಾಷ್ಟ್ರ ಮುಖ್ಯಮಂತ್ರಿ ಏಕನಾಥ್ ಸಿಂಧೆ ಅವರಿಗೆ ಒತ್ತಾಯಿಸಲಾಗಿತ್ತು ಆದರೆ ಇದುವರೆಗೆ ನೀರು ಬಿಟ್ಟಿಲ್ಲ ರಾಜಪುರ ಬ್ಯಾರೇಜ್ನಿಂದ ಹೆಚ್ಚಾದ ನೀರು ಸ್ವಲ್ಪ ಮಟ್ಟಿಗೆ ಕೃಷ್ಣ ನದಿಗೆ ಬಂದಿದ್ದು ಹತ್ತು ದಿನಗಳ ಕಾಲ ಜನತೆಗೆ ಅನುಕೂಲವಾಗಲಿದೆ ಅಂತ ಲೋಕೋಪಯೋಗಿ ಇಲಾಖೆ ಮತ್ತು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ ನಗರದ ಕಾಂಗ್ರೆಸ್ ಭವನದಲ್ಲಿ ನಡೆದ ಮಾಧ್ಯಮ ಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ ಕೋಯನಾ ಡ್ಯಾಂನಿಂದ ಕೃಷ್ಣ ನದಿಗೆ ನೀರು ಹರಿಸುವುದು ಆಲಮಟ್ಟಿ ಜಲಾಶಯದಿಂದ ಮಹಾರಾಷ್ಟ ರಾಜ್ಯ ಗಡಿ ಿಗೆ ನೀರು ಹರಿಸುವ ಯೋಜನೆ ಚರ್ಚೆಯಲ್ಲಿ ಮಾತ್ರ ಇದೆ ಆದರೆ ಈ ಕುರಿತು ಸರ್ಕಾರದ ಮಟ್ಟದಲ್ಲಿ ಯಾವುದೇ ಅಧಿಕೃತ ನಿರ್ಧಾರವಾಗಿಲ್ಲ ಸಿಎಂ ಸಿದ್ದರಾಮಯ್ಯ ಡಿಸಿಎಂ ಡಿಕೆ ಶಿವಕುಮಾರ್ ಅಥಣಿಗೆ ಬಂದಾಗ ಮಹಾರಾಷ್ಟದ ಶಾಸಕರು ಈ ಬಗ್ಗೆ ಚರ್ಚಿಸಿದ್ದಾರೆ ಎಂದರು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಕೂಡಲೇ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಎಂಬ ಬಿಜೆಪಿಗರ ಆರೋಪಕ್ಕೆ ಪ್ರತಿಕ್ರಿಯೆ ನೀಡಿ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿತ್ತು ಅಥವಾ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಹದಗೆಟ್ಟಿತ್ತು ಎನ್ನುವ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂಕಿ ಅಂಶಗಳ ಮೂಲಕ ಮಾಹಿತಿ ನೀಡಿದ್ದಾರೆ ವರ್ಷದ ಅವಧಿ ಯಶಸ್ವಿಯಾಗಿ ಪೂರೈಸಿರುವ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾಹಿತಿ ನೀಡಿದ್ದಾರೆ ಇದೇ ವೇಳೆ ಬಿಜೆಪಿ ಅವಧಿಯಲ್ಲಿ ಹಾಗೂ ಕಾಂಗ್ರೆಸ್ ಅವಧಿಯಲ್ಲಿ ಕಾನೂನು ಸುವ್ಯವಸ್ಥೆ ಹೇಗಿತ್ತು ಎಂಬ ಬಗ್ಗೆ ಅಂಕಿ ಅಂಶಗಳ ಮೂಲಕ ಮಾಹಿತಿ ನೀಡಿದ್ದಾರೆ ಎಂದು ಪ್ರತ್ಯುತ್ತರ ನೀಡಿದ್ದಾರೆ ಇನ್ನು ಲೋಕಸಭಾ ಚುನಾವಣೆಯ ಬಳಿಕ ಸಂಪುಟ ವಿಸ್ತರಣೆ ಇಲ್ಲ ಎಂದು ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸ್ಪಷ್ಟಪಡಿಸಿದ್ದಾರೆ ಲೋಕಸಭಾ ಚುನಾವಣೆ ಫಲಿತಾಂಶ ನಂತರ ಯಾವುದೇ ಬದಲಾವಣೆ ಆಗಲ್ಲ ಕೂಗೂ ಕೂಡ ಈಗ ಇಲ್ಲ ಚುನಾವಣೆಗಿಂತ ಮುಂಚೆ ಮಾಡಿದರೆ ಚುನಾವಣೆಯಲ್ಲಿ ಅನುಕೂಲ ಆಗ್ತಾ ಇತ್ತು ಎಂಬುದು ನಿಮ್ಮ ನಿಲುವು ಆಗಿತ್ತು ಎಂದರು ಜನತೆಗೆ ಮೂಲ ಸೌಕರ್ಯವನ್ನ ಕಲ್ಪಿಸುವುದರಲ್ಲಿ ನಮಗಿದ್ದ ಅಧಿಕಾರಿಗಳ ಪಾತ್ರ ಮಹತ್ವವಿದೆ ಅಧಿಕಾರಿಗಳು ನಾಲ್ಕು ಗೋಡೆಯಲ್ಲಿ ಕುಳಿತರೆ ಸಾಲಲ್ಲ ಸಾರ್ವಜನಿಕರ ಸಮಸ್ಯೆಗೆ ಸ್ಪಂದಿಸಬೇಕು ಅಧಿಕಾರಿಗಳನ್ನ ಸಾರ್ವಜನಿಕರೊಂದಿಗೆ ಮಾಧ್ಯಮದವರು ಪ್ರಶ್ನಿಸಬೇಕು ಬೆಳಗಾವಿ ನಗರದಲ್ಲಿ ಬೀದಿ ನಾಯಿಗಳ ಹಾವಳಿ ತಪ್ಪಿಸಲು ಮುಂದಿನ ದಿನದಲ್ಲಿ ಅಧಿಕಾರಿಗಳೊಂದಿಗೆ ಸಭೆ ನಡೆಸಲಾಗಿದೆ ಎಂದರು ಪೌರ ಕಾರ್ಮಿಕರ ಬಾಕಿ ವೇತನ ನೀಡಲು ಈಗಾಗಲೇ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿದ್ದೇವೆ ಎಂದರು ಇಸ್ಲಾಂಪುರದಲ್ಲಿ ನಡೆದ ರೈತನ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ಳುತ್ತೆ ಮೀಟರ್ ಬಡ್ಡಿ ವ್ಯವಹಾರ ನಡೆಸುವ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಸೂಚಿಸುತ್ತೇವೆ ಎಂದರು ಮಾರ್ಚ್ ನಲ್ಲೇ ನಾವು ಮಹಾರಾಷ್ಟ್ರ ಸಿಎಂ ಟಿಎಂಸಿ ನೀರು ಬಿಡಬೇಕಂತ ಆದರೆ ಇನ್ನು ಬಿಡಬೇಕಾಗಿದೆ ಈಗೇ ನಮ್ಮ ಮಣ್ಣಿನ ಸ್ವಲ್ಪ ಫ್ಲೋ ಆಗಿ ಬಂದಿದೆ ಅದನ್ನು ಮೊದಲು ನಮ್ಗೆ ಬಿಡಬೇಕಂತ ಬಿಟ್ಟಿದಾರು ಗೊತ್ತಿಲ್ಲ ರೀ ಅದು ಆಲ್ಮೋಸ್ಟ್ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಅಂದರೆ ಅವ್ರ ನೀರು ರಾಜಾಪುರವರಿಗೆ ಬಿಟ್ಟಿದ್ರು ಅವ್ರು ಫ್ಲೋ ಆಗಿ ನಾವು ಬಂದಿರಬೇಕಂತ ಅನಿಸ್ತದೆ ನಮ್ಮ ರಿಕ್ವೆಸ್ಟ್ ಪ್ರಕಾರ ಎರಡು ಟಿ ಎಮ್ ಸಿ ಬಿಡಬೇಕಾಗಿದೆ ಬಿಟ್ಟು ಅನ್ಫಲ ಈಗ ಬಿಟ್ಟಿದ್ದು ಕೂಡ ಒಂದು ಸ್ವಲ್ಪ ಅಟ್ಲೀಸ್ಟ್ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸವರೆಗೆ ಕರ್ನಾಟಕ ಸರ್ಕಾರ ಮತ್ತು ಮಹಾರಾಷ್ಟ್ರ ಸರ್ಕಾರ ಒಪ್ಪಂದ ಮಾಡಿಕೊಂಡು ಅನ್ನೋ ಒಂದು ಒಪ್ಪಂದದ ವಿಚಾರ ನಡೆದಿತ್ತು ಅದು ಏನಾದರೂ ಇನ್ನೂ ಚರ್ಚೆಯಲ್ಲಿದ್ದಾರೆ ಅದನ್ನು ಫೈನಲ್ ಆಗಿಲ್ಲ ಮೊನ್ನೆ ಅತನಿಗೆ ಸಿ ಎಂ ಬಂದಾಗ ಕೂಡ ಅದು ಪ್ರಸ್ತಾಪ ಆಯಿತು ಅಲ್ಲಿ ಮಹಾರಾಷ್ಟ್ರದ ಎಮ್ ಎಲ್ ಎಲ್ಲ ನಮಗೆ ಎರಡು ಟಿ ಎಮ್ ಟಿ ನೀರು ಕೊಡ್ರೆ ನಾವು ನಿಮಗೆ ಬೇಸಿಗೆಯಲ್ಲಿ ಎರಡು ಕೊಡ್ತೀವಿ ಅಂತ ಅದು ಹೇಳೋ ಮಾಡಿದ್ರೆ ಒಳ್ಳೇದೇ ಅದು ಯಾಕೆ ಶಾಶ್ವತವಾಗಿ ಪರಿಹಾರ ಆಗ್ತದೆ ಅದು ಇಂಪ್ಲಿಮೆಂಟ್ ಆಗ್ಬೇಕಾರೆ ಈಗವತ್ತು ನೋಟಿಸೋರು ಮೂರು ವರ್ಷ ಬೇಕು ರೀ ಇನ್ನೊಂದು ತ್ರೀ ಇಯರ್ಸ್ ಬೇಕು ಅದು ಡಿ ಸಿ ಎಮ್ ಅವ್ರಿಗೆ ಗೊತ್ತಿದೆ ಸಿ ಎಮ್ ಅವ್ರಿಗೆ ಗೊತ್ತಿದೆ ವಿಚಾರ ಈ ಸಾರಿ ನಾವು ಅದ್ ಹೆಚ್ಚು ಒತ್ತಡ ಹಾಕ್ತೀವಿ ಅಂದ್ರೆ ಸ್ಕೀಮ್ ಮಾಡಲಿಕ್ಕೆ ಹಣ ಇಲ್ಲ ಹಣ ಕೊಡಬೇಕಾದ ಅವಶ್ಯಕತೆ ಇಲ್ಲ ಈಗೇನು ಹಣ ಕೊಡಿ ನಾವು ಮಾಡಿಕೊಡ್ಬೇಕಲ್ಲ ಸುಮಾರು ಒಂದು ನೂರು ಕೋಟಿ ಮೇಲೆ ಜಾಸ್ತಿ ಖರ್ಚಾಗಬಹುದು ಅದೇ ಮಹಾರಾಷ್ಟ್ರ ಬಾರ್ಡ್ರವ್ರಿಗೆ ನಾವು ನಾವು ಹೋಗಿ ಅಲ್ಲಿಂದ ಅವರು ರೀಲಿಫ್ಟ್ ಮಾಡ್ತಾರೆ ಆ ಪ್ರಪೋಸಲ್ ಇದಾರೆ ಒಪ್ಪಂದ ನಾವು ಮಳೆಗಾಲ ಕೊಡಬೇಕು ಬೇಸಿಗೆಯಲ್ಲಿ ಕೊಡಬೇಕಂತ ಒಂದು ಒಪ್ಪಂದ ಚರ್ಚೆ ಇದೆ ಒಪ್ಪಂದ ಆಗಿಲ್ಲ ಒಪ್ಪಂದ ಆಗ್ಬೇಕಂತ ಚರ್ಚೆ ನಡೀತಾ ಇದೆ ತಾಯಿ

ಇದು ಬರೀ ಸರ್ಕಾರ ಅಷ್ಟೇ ಮುಂದಾದ್ರೆ ಆಗೋಲ್ಲ ಅವರು ಸಾರ್ವಜನಿಕ ಕೂಡ ಅದಕ್ಕೆ ಅಲ್ಲ ಅವ್ರು ಕಂಪ್ಲೇಂಟ್ ಕಂಪ್ಲೇಂಟ್ ಆಗಿರ್ಬೋದು ಆದರೆ ಬೇರೆ ಕಡೆ ಮುಂದಾಗಿ ಬರಬೇಕಲ್ಲ ನಾವು ಈ ಥರ ಬಡ್ಡಿ ತಗೋದಾರ ಹೈಯರ್ ಇಂಟ್ರೆಸ್ಟ್ಲಿ ಚಾರ್ಜ್ ಅಂತ ಯಾರು ಬಂದ್ರೆ ಪೊಲೀಸರು ಆ್ಯಕ್ಷನ್ ತಗೋತಾರ ಆದರೆ ಯಾರು ವಿಶೇಷವಾಗಿ ಹಂಗೆ ಮುಂದೆ ಯಾರು ಬರೋಲ್ಲ ಬಂದರೆ ಖಂಡಿತವಾಗಿ ಪೊಲೀಸರಾಗಲಿ ಜಿಲ್ಲಾಡಳಿತ ಕ್ರಮ ಕೈ ಕೊಡ್ತೀವಿ ಅಲ್ಲ ಹಂಗೇನೇ ಡಿಲೇ ಪೊಲೀಸ್ ಪೊಲೀಸ ಆ್ಯಕ್ಷನ್ ಮಾಡ್ತಿರೋ ಹಂಗೇನ ಉದ್ದೇಶಪೂರ್ವಕ ಮಾಡಿದ್ರೆ ಎಸ್ ಪಿ ಅವ್ರಿಗೆ ಮಾತಾಡ್ತೀವಿ ಅವ್ರು ಏನಾರ ಕಂಡು ಬಂದ್ರ ಆ್ಯಕ್ಷನ್ ತೊಗೊಳ್ಳಿ ಕೇಳ್ತಿ ಯಾರು ಡಿಲೇ ಮಾಡಿರ ಇಲ್ಲ ಅದೇ ಹೇಳು ಪಬ್ಲಿಕ್ ಆಗಿ ಬರಬೇಕು ಯಾರು ಹೇಳಿದ್ರೆ ಇಲ್ಲ ಯಾಕಂದ್ರೆ ಯಾರು ಹೇಳೋಲ್ಲ ಭಾಳ ಜನ ಹೇಳಿದೆ ಏನು ಮಾಡ್ಲಿಕ್ಕೆ ಆಗೋಲ್ಲ ಪೊಲೀಸಿಗಾಗಲಿ ಜಿಲ್ಲಾಡಳಿತಕ್ಕೆ ಏನು ಮಾಡ್ತಾ ಆಗಲ್ಲ ಮುಂದಾಗಿ ಬಂದು ಕೊಟ್ಟರೆ ಒಳ್ಳೆಯದೇ ಹೇಳಿದ್ದಾರೆ ನೀನು ಅದ್ರ ಬಗ್ಗೆ ಸಿ ಎಂ ಅವರು ಒಂದು ವರ್ಷ ಪೂರೈಸಿದ ಸಂದರ್ಭದಲ್ಲಿ ಕಾನೂನು ವ್ಯವಸ್ಥೆ ಬಗ್ಗೆ ಸರ್ಕಾರದ ಬಗ್ಗೆ ಸ್ಪಷ್ಟವಾಗಿ ಅಂಕಿ ಅಂಶಗಳ ಸಮೇತ ಹೇಳಿದ್ದಾರೆ ಬಹುಶಃ ಅಷ್ಟು ಸಾಕಂತ ನನಗೆ ನನ್ನ ಅಭಿಪ್ರಾಯ ಹೇಳ್ತಾರೆ ಈಗ ಅವ್ರಿಂದ ಹೇಳೋದಿಲ್ಲ ಅವ್ರೇನೇನಾಗೈತಿ ಅದು ಅದನ್ನ ಹೇಳೋಲ್ಲ ಈಗ ಇದ್ದಿದ್ದು ಹೇಳ್ತಾರೆ ಅವರು ತಮ್ಮ ಅಂಕಿಅಂಶಗಳನ್ನು ಹೇಳೋದಲ್ಲ ಅದನ್ನೇ ಸಿ ಎಮ್ ಅವ್ರು ನೀನು ಹೇಳಿದಾರಲ್ಲ ಹಿಂದಿನ ಸರ್ಕಾರದಲ್ಲಿ ಎಷ್ಟಿತ್ತು ಈಗಿನ ಸರ್ಕಾರದಲ್ಲಿ ಎಷ್ಟಿದೆ ಅಂತ ಹೇಳಿದ್ದಾರೆ ಅಷ್ಟೋ ಬಿ ಜೆ ಪಿ ಅವರ ಆರೋಪಕ್ಕೆ ಅಷ್ಟು ಉತ್ತರ ಸಾಕಂತ ನನಗೆ ಅದು ಅವ್ರಿಗೆ ಸಂಬಂಧಪಟ್ಟದ ಈಗ ಅದು ಅವ್ರು ಯಾಕೆ ಹೇಳಿದ್ರು ಅಂತ ಕೇಳಿ ನನಗೇನು ಗೊತ್ತಿಲ್ಲ ಈಗ ಅವ್ರು ಏನು ಪಿ ಎಮ್ ಯಾರು ಆಗಾರ ಯಾರು ನನಗೆ ಗೊತ್ತಿಲ್ಲ ಅದು ನಮ್ಮ ವ್ಯಾಪ್ತಿ ಅಂದರೆ ಮೀರಿ ಅದು ಮೇಲ್ಗಡೆಯಿಂದ ಹೋದ್ರೆ ಅದು ನಮ್ಮ ವ್ಯಾಪ್ತಿಗೆ ಬರೋಲ್ಲ ಅದು ಸರ್ ಬಸವರಾಜ್ ಬೊಮ್ಮಾಯಿ ಹೇಳ್ತಾರೆ ಚುನಾವಣೆ ಬದಲಾಯಿಸ್ ಬಳಿಕ ರಾಜ್ಯದಲ್ಲಿ ಕಾಂಗ್ರೆಸ್ ಉಂಟಾಗುತ್ತೆ ಉಂಟಾಗುತ್ತೆ ಲೋಕಸಭಾ ಚುನಾವಣೆ ಆದ ನಂತರ ಕೆಲವೊಂದು ಸಚಿವ ಸಂಪುಟದ ಸರ್ಜರಿ ಆಗುತ್ತೆ ಒಂದಿಷ್ಟು ಬದಲಾವಣೆ ಆಗುತ್ತೆ ಅಂತ ಹೇಳಿ ಅದು ಏನಾದ್ರೂ ಆಗಬಹುದಾದ್ರೆ ಅದ್ರ ಬಗ್ಗೆ ಸಿಎಂ ಹೇಳಿದಾರಲ್ಲ ನಿನ್ನೆ ಸಿಎಂ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಸದ್ಯಕ್ಕೆ ಯಾವುದೇ ಸಂಪುಟ ವಿಸ್ತರಣೆ ಪುನರ್ರಚನೆ ಇಲ್ಲ ಅಂತ ನಿಂಗೆ ಸಿ ಎಂ ಅವರ ಖುದ್ದಾಗಿ ಹೇಳಿದ್ದಾರೆ ಇಲ್ಲ ಅಂತ ಮನೆ ಬೆಂಗಳೂರಾಗ ಹೇಳೋಲ್ಲ ಸದ್ಯ ಇಲ್ಲ ಚುನಾವಣೆ ಮುಂಚೆ ಆದಮಾಂಡ್ ಇತ್ತು ಈಗ ಅಥವಾ ಇಲ್ಲ ಅಂತ ಹೇಳಿದೀವಿ ಈಗ ಅದೇನಾರ ಚುನಾವಣೆಗೆ ಅನುಕೂಲ ಅಂತ ಡಿಮಾ ವಿಚಾರನ ಕೇಳಿದ್ದೀವಿ ಈಗ ಚುನಾವಣೆ ಮುಗಿದು ಅದೀಗನ್ನ ಮತ್ತೆ ಕೇಳೋದು ಅವನ ಅವಕಾಶ ಬಂದಾಗ ನೋಡೋಣ ಈಗ ಸದ್ಯಕ್ಕಂತ ಪ್ರಶ್ನೆ ಇಲ್ಲ ಡಿಮಾಂಡ್ ಇಲ್ಲವೇ ಇಲ್ಲ ಸದ್ಯ ಒಬ್ಬರೇ ಪ್ರಶ್ನೆ ಎಂಟ್ರಿ ಮಾಡಿಲ್ಲ ಅಧಿಕಾರಿಗಳು ಡಾಟಾ ಎಂಟ್ರಿ ಇಲ್ಲ ದುಡ್ಡ ಬದಿಲ್ಲ ಒಂದು ಲಕ್ಷ ಜನ ಇನ್ನೂ ಬರಬೇಕು ಮೂರು ಲಕ್ಷ ಪಕ್ಕಿ ಎರಡು ಲಕ್ಷ ಜನ ಕೊಟ್ಟಿದ್ದಾರೆ ಇನ್ನು ಒಂದು ಲಕ್ಷ ಜನಕ್ಕೆ ಬರಬೇಕು ಬಂದ್ಮ್ಯಾಗ ಹಾಕ್ತಾರೆ ಎಲ್ಲವೇ ನೀವು ಹೇಳ್ದಂಗೆ ಕೆಲವು ಏನೋ ಸಮಸ್ಯೆ ಆಗಿದೆ ಎಲ್ಲೆಲ್ಲ ಆಗಿಲ್ಲ ಆದರೂ ಭೂಮಿ ಮಾಡಿ ಅಂತಾರೆ ಅದ್ರಾಗ ಅದನ್ನು ನೋಡ್ತೀವಿ ಅದ ಆದ್ರೆ ಇನ್ನೂ ದುಡ್ಡು ಒಂದು ಲಕ್ಷ ಜನಕ್ಕೆ ಬರಬೇಕಾಗಿದೆ ಬಂದ್ಮ್ಯಾಗ ಪಕ್ಷಣ ದೀಶಿಯವ್ರು ಆಗ್ತಾರೆ ಈಗ ಬೆಳಗಾವಿ ಸಿಟಿ ಆಗ್ತಾರೆ ಮಳೆಗಾಲಕ್ಕೂ ಮುನ್ನ ಎಲ್ಲ ಚರಂಡಿಗಳನ್ನು ಸ್ವಚ್ಛ ಮಾಡ್ತಿದ್ರು ಅದೂ ಮಾಡಿಲ್ಲ ಈಗ ಬೀದಿ ನಾಯಿಗಳ ಅವರಿಗೆ ಕೂಡ ಇದೆ ಅಧಿಕಾರಿಗಳು ಇದೇನು ನಾವು ಕೆಂಪ್ರರಿ ಇದಕ್ಕೆ ಬಂದಿವಿ ಎಲೆಕ್ಷನ್ ಡ್ಯೂಟಿಗೆ ಅಂತ ಹೇಳಿ ಯಾರು ಕೂಡ ಕೇರ್ ಇಲ್ಲ ಈಗ ಜನ ಬಹಳ ತೊಂದರೆ ಅನುಭವಿಸ್ತಾ ಇದೆ ನೀವು ಒಂದು ಪ್ರೆಸ್ ಹಿಂಗ್ ನಾವು ಮಾಡಿದಾಗ ಕಮಿಷನ್ ಕಡೆ ಯಾಕೆ ಹೋಗಬಾರದು ಅತ್ಯ ನಮ್ಮ ಕೇಳಲ್ಲ ಯಾಕೆ ನೀವೆಲ್ಲ ಕೂಡಿ ಕಮಿಷನರಿಗೆ ಆಯಾ ಹೆಡ್ಗಳಿಗೆ ಏನು ಸಂಬಂಧಪಟ್ಟವ್ರು ನೀವು ಯಾರು ನಮ್ಮನ್ನ ಕೇಳೋ ಬದಲು ಯಾಕಂದ್ರೆ ಅವರು ಜವಾಬ್ದಾರಿ ನಾವು ಮಂತ್ರಿಯಾಗಿ ನಮ್ಮ ಜವಾಬ್ದಾರಿ ಎಷ್ಟಿದೆ ನಮ್ಗಿಂತ ನೂರ ಒಂದು ಪರ್ಸೆಂಟ್ ಜವಾಬ್ದಾರಿ ಅವ್ರದ್ದು ಇದೆ ಹಿಂಗಿಂಗ್ ಆಗಿದೆ ಅದಕ್ಕೆ ಉತ್ತರ ಕ್ಲಿಯರ್ವಾಗಿ ಪಡಿರಿಂದ ಅವರು ಅವರು ಸಾರ್ವಜನಿಕ ಪಬ್ಲಿಕ್ ಬರಲಿ ಬರೀ ಹಂಗ ನೌಕರಿ ಮಾಡುದ್ರ ನಾಕ್ ಕೊಡ ಕೂತ್ ನೌಕ್ರಿ ಈಗ ನಾವ್ ಹೆಂಗ ಫೇಸ್ ಮಾಡ್ತೀವಿ ಅವ್ರ ಜವಾಬ್ದಾರಿ ಅಂಟ ಇದೆ ಕಾನೂನಲ್ಲಿ ನೋಡ್ರೆ ನಮ್ ಜವಾಬ್ದಾರಿ ಏನೂ ಇಲ್ಲ ಕಾನೂನು ಮಾಡಬೇಕು ಕಾನೂನು ಏನು ಮಾಡ್ ನೋಡ್ಬೇಕು ಅಷ್ಟೇ ಎಂಟೈರ್ ಜವಾಬ್ದಾರಿ ಅಧಿಕಾರಿಗಳಿದೆ ಇಲ್ಲಿ ಉಲ್ಟಾಗಿದೆ ಈಗ ಈ ಉಲ್ಟಾಗಿ ನಾವು ಈಗ ಇಲ್ಲ ಕೇಳೋ ಪ್ರಶ್ನೆ ಇಲ್ಲ ಆ್ಯಕ್ಚುಲಿ ಜವಾಬ್ದಾರಿ ಅಧಿಕಾರಿಗಳು ಕಾನೂನಲ್ಲಿ ಹಂಗೆ ಹೇಳ್ತೈತೆ ಕಾನೂನಲ್ಲಿ ಮಂತ್ರಿಗಳ ಪಾತ್ರ ಏನು ಇಲ್ಲ ಭಾಳ ಮಂದಿ ಹೊಡಿಲ್ಲ ಅದನ್ನ ನಾವು ಕಾನೂನು ಮಾಡೋದು ಕಾನೂನು ಹೆಂಗೆ ನೆಡದ್ ನೋಡುದು ಅಷ್ಟೇ ಜವಾಬ್ದಾರಿ ನಮ್ಮದು ಆದ್ರೆ ಇಲ್ಲಿ ಎಲ್ಲಾನು ಕಸ ಹೊಡೆದು ಹಿಡಿದು ಗಟ್ರ ಹಿಡ್ಕೊಂಡು ಮನೆ ನೀರು ಮಗ ಹಿಡ್ಕೊಂಡು ಏನೆಲ್ಲ ಪೈಪ್ ಹೊಡಿತು ಪೈಪ್ ನೀರ್ ಹೋಯ್ತು ಹಿಂಗಾಯ್ತು ಹಂಗಾಯ್ತು ಆಸ್ಪತ್ರೆ ಆಸ್ಪತ್ರೆಯಲ್ಲಿ ಬೆಡ್ ಇಲ್ಲ ಇವೆಲ್ಲ ನಮ್ ಜವಾಬ್ದಾರಿ ಆಕ್ಚುಲಿ ಅಧಿಕಾರಿಗಳ ಸಂಪೂರ್ಣ ಜವಾಬ್ದಾರಿ ಅವ್ರ ಇದೆ ಇಟ್ಟು ಬಂದಿ ಎಲ್ಲ ಬರ್ತಾರ ನೀನು ಇಟ್ಟು ಬಂದ್ಬಿಟ್ಟ ಬರ್ಮಟ ನಾವು ಹೋಗಲ್ಲ ಇರೋ ನಾಯೆ ನಾಯೆ ಜಾರಿಯದಲ್ಲಿ ಬಹಳಷ್ಟು ಏನಪ್ಪಾ 344000 ಜನಕ್ಕೆ ನಾಯೆ ಹೆಚ್ಚಿನ ಸರ್ ಈಗ ಚಮದिला ಅಂತ ಫ್ಯಾಷನ್ ಎಲ್ಲ ಆಗತಾರೆ ಸರ್ ಪ್ರತಿ ಸಭೆಯಲ್ಲೂ ಹೇಳ್ತಾರಂತೆ ಸ್ಥಳೀಯ ಸಂಸ್ಥೆಗಳಿಗೆ ಅವರು ಪಿಡಿ ನಾಯೆ ನಿಯಂತ್ರಣ ಮಾಡುತ್ತಿದ್ದಾರೆ ಆದರೂ ಯಾವುದು ಸ್ಥಳೀಯ ಪುರಸಭೆಗಳಲ್ಲಿ ನಗರಸಭೆಗಳಲ್ಲಿ ಯಾರು ಆಕ್ಷನ್ ಮಾಡ್ತಾ ಇಲ್ಲ 1344000 ನಾಯೆಗಳ ಕ್ಲಿಯರ್ ಗೈಡೆನ್ಸ್ ಗೆ ಸುಪ್ರೀಂ ಕೋರ್ಟ್ ಓ ಹೆಚ್ ಕೋರ್ಟ್

ಈಗ ನಾವು ಈ ಚುನಾವಣೆಯಿಂದ ಸುಮಾರು ಎರಡು ತಿಂಗಳಾಯಿತು ಕಾರ್ಪೊರೇಷನ್ಗೆ ನಾವು ಹೋಗಿಲ್ಲ ಈಗ ಮತ್ತೆ ಈಗ ಅನುಮತಿ ಕೊಟ್ಟಿದ್ದಾರೆ ಈಗ ಕೆಲವು ಮೀಟಿಂಗ್ ಮಾಡಲಿಕ್ಕೆ ಚುನಾವಣೆ ಆಯೋಗ ಸೊ ಅವ್ರಿಗೆ ಒಂದು ಸಭೆ ಮಾಡ್ತೀವಿ ಎಲ್ಲರೂ ಕಾರ್ಪೊರೇಟರ್ ಕರೆದು ಮೇಯರ್ ಅವರು ನಾವು ನೀವು ಹೇಳಿದ ಬಗ್ಗೆ ಚಿಂತನೆ ಮಾಡ್ತೀವಿ ವಿಶೇಷವಾಗಿ ನಾಯಿ ಅವರು ಕಟ್ಟುನಿಟ್ಟಿನ ಸೂಚನೆ ಕೊಡ್ತಾ ಈ ಮಾಂಸದ ಅಂಗಡಿಗಳು ಏನಿರುತ್ತೆ ಅವು ಮಾಂಸವನ್ನ ಬೇಕಾಗಿದ್ದು ಎಸಿತಾರೆ ಇದರಿಂದ ಅವು ಜಾಸ್ತಿ ಆಗ್ತಾ ಇದೆ ನೋಡ್ಬೋದು ಗಾಂಧಿನಗರ ಮತ್ತೆ ಈ ಮಾಂಸದ ಅಂಗಡಿಗಳು ಏನಿದೆ ಅಲ್ಲೇ ನಾಯಿಗಳ ಅವರು ಜಾಸ್ತಿ ಇದೆ ಮತ್ತೆ ಅಲ್ಲಿ ಅದು ನಮ್ಮ ಅಧಿಕಾರಿಗಳು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳೋದು ಹಿಂಗ ಆಗ್ತದೆ ಸ್ಟ್ರಿಕ್ಟ್ ಆಗಿ ನಾವು ಮಾಡೋದಲ್ಲ ಸರ್ಕಾರ ಜವಾಬ್ದಾರಿ ಅಷ್ಟೇ ಇದೆ ಅಧಿಕಾರಿಗಳ ಜವಾಬ್ದಾರಿ ಅಷ್ಟೇ ಇದೆ ಸಾರ್ವಜನಿಕ ಜವಾಬ್ದಾರಿ ಅಷ್ಟೇ ಇದೆ ಎಲ್ಲರೂ ನಮ್ಮದೇನೆಲ್ಲ ಏನಲ್ಲ ಅಲ್ಲಿ ಒಗೆದಿದ್ದಾರೆ ನಮ್ಮದೇನು ಸಂಬಂಧ ಅವ್ರ ಮನೆ ಮುಂದೆ ಒಗದಾರ ಅನ್ನೋದು ಮನಸ್ಥಿತಿ ನಮ್ಮದು ನಮ್ಮ ಮನೆ ಅಷ್ಟೊಚ್ಚ್ರೆ ಸಾಕೊಂಡು ಮಾನೆಯಲ್ಲಿ ನಾವಿರ್ತೀವಿ ಹೀಗಾಗಿ ಇವೆಲ್ಲ ಆಗ್ತಾವ ನೀವು ಹೇಳ್ದಂಗೆ ಅದಕ್ಕೆ ನಾವೆಲ್ಲ ಬೇರೆ ಬೇರೆ ಕಡೆ ಟ್ರೈನಿಂಗ್ ಕಳಿಸ್ಬೇಕಂತ ಬೇರೆ ದೇವ ದೇಶಗಳಿಗೆ ಅಲ್ಲಿ ಇಲ್ಲಿಯೂ ನಮ್ಮ ಪಾರ್ಪೊಲ್ಯೂಷನ್ ಅಧಿಕಾರಿಗಳನ್ನು ಹೆಲ್ತ್ ಡಿಪಾರ್ಟ್ಮೆಂಟ್ಗಳನ್ನು ಕಳಿಸಿ ತೋರಿಸ್ಬೇಕು ಒಂದು ಸರಿ ಏನು ಮಾಡ್ದೆ ಅವ್ರು ಇಲ್ಲಿ ಇದಕ್ಕೆ ಸೆಟ್ ಆಗಿರ್ತಾರೆ ಅವರ ಸೊ ಕೆಲವು ಅಧಿಕಾರಿಗಳ ಭಾಳಷ್ಟಿಂತ ಇಲ್ಲೇ ಇರ್ತಾರೆ ಅವ್ರು ಇಲ್ಲಿ ಹೋಗೋಲ್ಲ ಅವ್ರು ನೌಕ್ರಿನೂ ಇಲ್ಲೇ ರಿಟೈರ್ಮೆಂಟು ಇಲ್ಲೇ ಎಲ್ಲ ಇಲ್ಲೇ ಇಲ್ಲೇ ಇರ್ತದೆ ನಿಮ್ಗಾಗಿ ಅವರು ಕೆಲಸ ಮಾಡೋಲ್ಲ ಏ ನಾವು ಮಾಡಬೇಕಂದ್ರೆ ಮತ್ತೆ ಇಲ್ಲಿಂದ ಹೇಳ್ಕೊಂಡು ಬರ್ತಲ್ಲ ಮೊನ್ನೆ ಹೇಳಿರ್ಲಕ್ಕತಿ ಹಂಗ ಈ ಬಸ್ನಾಗ ಇಳಿಸಿರ್ತೀವಿ ಹಿಂದಿನ ಏನು ಬರ್ತಾನ ಈಗ ನಾವು ಬಸ್ನಾಗ ಇಳಿಸಿರ್ತೀವಿ ಸರಿ ಇಲ್ಲ ಅಂತ ಹಿಂದಿನ ಬಸ್ನಾಗ ಆಯ್ತು ನಮ್ಗೆ ತಗೊಂದು ಬೆಂಗಳೂರು ಹೋಗಿ ಆಯ್ತೇ ಅದರ ಜಾಯಿಂಟ್ ಜವಾಬ್ದಾರಿ ಇದೆ ಅಲ್ಲ ಒಬ್ರದೇ ಇಲ್ಲ ಸರ್ಕಾರ ಅಂದರೆ ಸರ್ಕಾರ ಸಾರ್ವಜನಿಕರು ಅಧಿಕಾರಿಗಳ ಕೂಡಿ ಕೆಲಸ ಮಾಡಿದಾಗ ಇದು ಏನಾರ ಸರಿ ಆಗ್ತದೆ ಒಬ್ಬರ ಮಾಡೋಕೆ ಸಾಧ್ಯ ಅದು ಆದ್ರೂ ಅದ್ರಾಗ ಏನು ಬೆಸ್ಟ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಷ್ಟೇ ಯಾವ್ದ್ರೆ ಏನರ ಹಂಗೇನಿಲ್ಲ ಶಾಸಕರು ಯಾರ ಶಾಸಕರು ಬಂದರು ಅವ್ರೇನು ಕೇಳೋಲ್ಲ ಯಾವ ಶಾಸಕರಿದ್ರು ಅವ್ರು ನಡ್ಸೋಂಗ ನಡ್ಸಾರ ಅವ್ರು ನಮ್ಗಿಂತ ಪವರ್ಫುಲ್ ಇರ್ತಾರ ಅವ್ರು ಯಾವ ಸರ್ಕಾರ ಬಂದ್ರು ಹಂಗೆ ಇರ್ತಾರವ್ರ ಯಾವ ಮಂತ್ರಿ ಬಂದ್ರು ಹಂಗೆ ಇರ್ತಾರ ಅವರು ಬೋರ್ಡ್ ಚೇಂಜ್ ಆಗ್ತಾ ಬಿ ಜೆ ಪಿ ಚೇಂಜ್ ಆಯಿತು ಕಾಂಗ್ರೆಸ್ ಚೇಂಜ್ ಆಯಿತು ಬೋರ್ಡ್ ಚೇಂಜ್ ಆಗಿದೆ ಅಷ್ಟೇ ಹೊರತಾಗೆ ಅವ್ರ ಮನಸ್ಥಿತಿ ಚೇಂಜ್ ಆಗೋಲ್ಲ ಹಂಗೆ ಇರ್ತಾರವ್ರ ಎಲ್ಲರೂ ಹೊಸಲಿ ಹಚ್ಚಿರ್ತಾರವ್ರ ಎತ್ತರ ಬಂದಿರ್ತಾರ ಏನೇನಾರು ವಸಲಿ ತಂದಿರ್ತಾರ ಅಲ್ಲೇ ಉಳಿತಾರ ಇದೊಂದು ನಾವು ಸ್ಟಿಕ್ಟ್ ಆ್ಯಕ್ಷನ್ ಮಾಡೋಕೆ ಹೋದಾಗ ಭಾಳ ಸಮಸ್ಯೆ ಆಗ್ತದೆ ಹಿಂಗಾಗಿ ನಾವು ಇಲ್ಲೇ ಇರ್ತೀವೂ ಭಾವನೆ ಎಲ್ಲರಿಗೂ ಆಗ್ತೈತೆ ಸೊ ಇದ್ರೊಳಗೆ

ಕೊಟ್ಟಿದ್ದಾರೆ ಅಂತ ಹೇಳಿದಾರೆ ಮಣ್ಣಿದ್ದು ಯಾರೋ ಬಂದ್ರೆ ನಾನು ಕೇಳಿದ್ರು ಕೇಳಿದ್ವಿ ಮುಂದಿನ ವಾರನಾಗ ಸಾರಿ ಸಭೆ ಮಾಡ್ತೇವೆ ಅಲ್ಲಿ ಅದು ಈಗ ಇವತ್ತಿಂದ ಅಲ್ಲ ಸಿಸ್ಟಿಮ್ ಹಂಗಿದೆ ಸಿಸ್ಟಿಮ್ ನಮ್ಗಿಂತ ಸ್ಟ್ರಾಂಗ್ ಇದೆ ಸರ್ಕಾರಕ್ಕಿಂತಲೂ ಸಿಸ್ಟಿಮ್ ಸ್ಟ್ರಾಂಗ್ ಇದೆ ಭಾಳ ಭಾಳ ಸ್ಟ್ರಾಂಗ್ ಇದೆ ಅದು ಹೇಳಿಕ್ಕಾಗೋಲ್ಲ ಓಪನ್ ಆಗಿ ನಮ್ಗಿಂತ ಸ್ಟ್ರಾಂಗ್ ಇದೆ ಸಿಸ್ಟಿಮ್ನ ಏನು ಮಾಡ್ಲಿಕ್ಕಾಗಲ್ಲ ನಾವು ಈ ತರಾಗ ಏನು ಬೆಸ್ಟ್ ಮಾಡ್ಲಿಕ್ಕೆ ಸಾಧ್ಯ ಅದನ್ನ ಮಾಡಿದ ಅಷ್ಟೇ ಎಲ್ಲ ಇಡೀ ದೇಶ ಇದೆ ದಿಲ್ಲಿಯಿಂದ ಹಿಡಿದು ಎಲ್ಲ ಹೇಳದ್ ನಾ ದಿಲ್ಲಿ ಇಲ್ಲಿವರೆಗೆ ಹೇಳುತ್ತಿಲ್ಲಿ ಏನೋ ಸಿಸ್ಟಮ್ ಚೇಂಜ್ ಮಾಡಕ್ಕ ನಮ್ಮ ಚೇಂಜ್ ಮಾಡ್ತಾರ ನಮ್ಮನ್ನ ಸ್ಟ್ರಾಂಗ್ ಮಾಡಿಬಿಡ್ತಾರ

ನಾವು ಗೆಲ್ತೀವಿ ಅಂತ ಅಷ್ಟು ಹೇಳೋದು ಹೇಳಕ್ಕಾಗ್ ಅದಕ್ಕೆ ನಾಲ್ಕು ತಾರೀಕು ಕಾಯ್ಬೇಕಲ್ಲ ಏನ್ ಮಾಡೋರಿಗೆ ನಾಲ್ಕು ತಾರೀಕು ವರೆಗೆ ಕಾಯ್ಲೇಬೇಕು ಅವ್ರಿಗೆ ಗೆಲ್ತಾರ ನಾವು ಗೆಲ್ತಾರ ನಾಲ್ಕು ತಾರೀಕು ಸಲಿಕೆ ಮಾಡಿದ್ರು ಚರ್ಚೆ ಅಲ್ಲಿ ಹಂತದಲ್ಲಿ ಇದ್ರೆ ಅದು ಯಾಕಂದ್ರೆ ಮಾಡೋದು ಹೆಂಗೆ ಅಂತ ಅದು ಬಹಳ ಸಣ್ಣದಿದೆ ನನ್ನ ಅದು ಒಮ್ಮೆ ಸಡನ್ ಆಗಿ ನೀರು ಜಾಸ್ತಿ ಬಂದಾರ ಅದು ಆಗಿ ಈ ಕಡೆ ಈ ಕಡೆ ಊರು ಕಡೆ ನೀರು ಬರ್ಬೇಕಾ ಭಾಳಷ್ಟಿಂದ ಸಮಸ್ಯೆ ಇದೆ ಅದು ಅದನ್ನು ಯಾವ ರೀತಿ ಮಾಡಬೇಕಂತ ಇತ್ಯರ್ಥಿ ಆಗಿಲ್ಲ ಮಾಡ್ಬೇಕು ಯಾವ ರೀತಿ ಮಾಡಬೇಕು ಹತ್ತು ವರ್ಷದಿಂದ ಯಾವುದೇ ಜನರಿಗಿಂತ ಈ ವರ್ಷ ಕ್ಲಿಯರ್ ಆಗತ್ತೆ ಆರ್ಥಿಕ ಕ್ಲಿಯರ್ ಆಗುತ್ತೆ ಸಮಸ್ಯೆ ಸಮಸ್ಯೆ ಲೇಟ್ ಆಗಲಿಕ್ಕೆ ಕೋರ್ಟ್ನಿಂದ ಕೆಲವೊಂದು ಕೋರ್ಟ್ನಾಗ ಹೋಗ್ತಿದ್ರ ಅದು ಆಮೇಲೆ ಕೆಲವರು ಕೊಡ್ಲಿಕ್ಕೆ ರೆಡಿ ಆದ್ರೆ ಕೆಲವರು ಕೋರ್ಟ್ಗೆ ಅಂತ ಹೋದ್ರು ಕೊನೆಗೆಲ್ಲರು ಹೆಚ್ಚಿ ಈಗ ಹೋಗ್ತಿದ್ರೆ ಟೆಂಡರ್ ಆಗಿದ್ರ ಅದು ಡೆವಲಪ್ಮೆಂಟ್ಗೆ ರಸ್ತೆ ಲೈಟ್ ನೀರು ಟೆಂಡರ್ ಮಾಡಿದ್ರೆ ಈಗ ಒಂದ್ ಹಂತಕ್ಕೆ ಬಂದಿದ್ರಿ ಕೊನೆಗೆ ಫೈನಲ್ ನಲ್ಲೂ ಇದ್ರಿ ಲೋರಿನ್ ಇಲೆಕ್ಷನ್ ಮ್ಯಾಗಲ್ಲ ಅದ ಸ್ಯಾಂಕ್ಷನ್ ಆಗಿಲ್ಲ ಅದ ಬಿಫೋರ್ ಎಲೆಕ್ಷನ್ ಇನ್ನು ಇಲೆಕ್ಷನ್ ಆದ್ಮ್ಯಾಗುಲೇ ಹಾಗೆಲ್ಲ ಸಬ್ಮಿಟ್ ಮಾಡಿದೀವಿ ಅವ್ರು ಕೇಳಿದ ಮಾಹಿತಿ ಎಲ್ಲ ಕೊಟ್ಟಿದ್ದೀವಿ ಮತ್ತು ಅವರು ಕೂಡ ಪ್ರಾಮಿಸ್ ಮಾಡ್ಯಾರಲ್ಲ ಕೆಳಗ ಅಂತ ಸೊ ಎಲೆಕ್ಷನ್ ಆದ್ಮ್ಯಾಗ ಅದ್ರ ಬಗ್ಗೆ ಫಾಲೋ ಅಪ್ ಮಾಡ್ತೇವೆ ಈಗಲ್ಲಿ ಮತ್ ಓಡಾಡ್ಬೇಕಲ್ಲ ಮತ್ತೆ ಮತ್ ಆಗಬೇಕು ಮತ್ ಹೋಗ್ಬೇಕು ನೀರೆಲ್ಲ ಎಲ್ಲಾ ಸಮಸ್ಯೆ ಇದೆ ಮೇವು ಇರ್ತ ಸಮಸ್ಯೆ ಇದೆ ಈಗ ಎಲ್ಲಾ ಕಡೆ ಸುತ್ತಾಗ್ತಾ ಇದ್ ಮದ್ಯಾರ

ಅಲ್ಲಿ ಯಾವ್ದ್ರೂ ಇದ್ರಿ ಏನೋ ಇದೆ ಹುಡ್ಕಾಕಿದ್ವಿ ಶಾಸಕರು ಬಂದಿರಾದ್ರು ಹೇಳಿ ಕೇಳಿ ಮಜಾ ಮಾಡಿ ಏನೋ ಏನೋ ಒಂದು ಹುಲಿ ಇತ್ತು ಏನೋ ಸಿಗತ್ತ ಬಗ್ಗೆ ಈ ಸಂದರ್ಭದಲ್ಲಿ ಶಾಸಕ ಆಸಿಫ್ ಸೇಫ್ ಮಾಜಿ ಸಚಿವ ವೀರಕುಮಾರ್ ಪಾಟೀಲ್ ಗ್ರಾಮೀಣ ಜಿಲ್ಲಾಧ್ಯಕ್ಷ ವಿನೂ ನಾವಲಗಟ್ಟಿ ಸೇರಿ ಮಾತುಗಳು ಹಾಜರಿದ್ದರು ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ